ಸರ್, ಸಾಹೇಬ್ರು ಮೀಟಿಂಗ್ ಇದ್ದಾರೆ.
ನಿನ್ನವನ್ ಸರಿಯಾ? ಓಯ್ ಪೊಲೀಸಪ್ಪ, ನಾನು ಕೊಂದ್ರ ಕೊಲಿ ಅಪರಾಧ, ಅದ ನೀನಾ ಕೊಂದ್ರ ಯಾರು ಕೇಳಂಗಿಲ್ಲ ಅಂತ ಮಾಡಿ ಏನ?
ನೋಡಿ, ನಿಮ್ಮ ಮಗ ಒಂದು ಹೆಣ್ಣಿನ ಬಾಳನ್ನ ಹಾಳು ಮಾಡಿದ. ಕೋರ್ಟಿಂದ ಹೊರಗೆ ಬರ್ಬೇಕಾದ್ರೆ ನಮ್ಮ ಪೊಲೀಸ್ ಆಫೀಸರ್ನ ಕೇವಲವಾಗಿ ಮಾತಾಡಿ ಶೂಟ್ ಮಾಡಕ್ ಆತ್ಮರಕ್ಷಣೆಗೋಸ್ಕರ ಅವ್ರು ಶೂಟ್ ಮಾಡಿದ್ದಾರೆ. ಆಕಸ್ಮಿಕವಾಗಿ ಅನಾಹುತ ನಡೆದಿದೆ.
ಸುಳ್ಳು ಯಾಕೆ ಹೇಳ್ತಲ್ಲ ಮಗನ? ಈ ನಿಮ್ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರೆಲ್ಲ ನಾಟಕ ಆಡ್ಲಿಕ್ಕೆ ಹತ್ತಾರ. ಆ ನಿಮ್ ಮಯ್ಯ ನನ್ನ ಮಗನ್ನ ಬೇಕಾಗ ಕೊಂದಾನ. ಇಷ್ಟೆಲ್ಲ ಗೊತ್ತಿದ್ದು ಸುಮ್ಮನೆ ಅದೆಲ್ಲಲೇ.
ಕಾನೂನು ನಿಮಗಿಷ್ಟ ಬಂದ ಹಾಗೆ ಉಪಯೋಗಿಸ್ಕೊಳ್ಳೋ ಆಟದ ಬೊಂಬೆ ಅಲ್ಲ. ಇಲ್ಲಿಗೆ ಬಂದು ಬಾಯಿಗೆ ಬಂದ ಹಾಗೆ ಕಿರ್ಚಾಡೋದಕ್ಕೆ ಇದೇ ನಿಮ್ಮ ಮಾವನ ಮನೆ ಅಲ್ಲ.
ಲೇ ಮಗನ, ಕೊನಿಗಾಲದಾಗ ನಿನ್ ಹೆಂಡತಿ ಜೊತೆಗ ನೀನ್ ತಂಪಾಗಿರ್ಲಿ ಅಂತ ನಿನ್ ಟ್ರಾನ್ಸ್ಫರ್ ನ ಕ್ಯಾನ್ಸಲ್ ಮಾಡ್ಸಿ ನಿನ್ ಇಲ್ಲೇ ಇಟ್ಕೊಂಡೆ. ಯಾಕೆ ಹೇಳ? ನೀನು ನನ್ ಕೂಡ ನಿಯತ್ತಾಗಿರ್ಲಿ ಅಂತ. ಆದ್ರೆ ನೀನು ನೀನ್ ನಿನ್ನಂತ ಕಾಕಿ ತೋಟ ಮುಟ್ಟಾಡ್ರನ್ನ ಸಾಕೋದ್ರ ಬದ್ಲು ಯಾವ್ದಾದ್ರು ಬೀದಿ ನಾಯಿನ್ ಸಾಕಿದ್ರ ನನ್ ಕೂಡ ನಿಯತ್ತಾಗಿರ್ತಿತ್ತು.
Shut up! ಮಾತಿಗೆ ಮುಂಚೆ ಚಡ್ಡಿ ಹಾಕ್ತಿದ್ ನಮ್ಮ ಪೊಲೀಸ್ನವರಿಗೆ ಪ್ಯಾಂಟ್ ಹಾಕ್ಸಿದ್ ನಾವು ನಮ್ಮ ವಂಶದವರು ಅಂತ ಹಾರಾಡ್ತಿದ್ರಂತೆ. ನಮ್ಮ ಅಯ್ಯ ಮನ್ಸ್ ಮಾಡಿದ್ರೆ ನಿಮ್ಮಗಳ ಚಡ್ಡಿನೆಲ್ಲ ಬಿಚ್ಚಿ ಫುಟ್ಪಾತ್ ಮೇಲೆ ನಿಲ್ಲಿಸ್ತಾನೆ. ಹುಷಾರ್.
ನಾಲ್ಗೆ ಬಿಗಿ ಹಿಡಿದು ಮಾತಾಡ್ದ ನಾನು ಸಿಟಿಂಗ್ ಎಂ ಪಿ ಇದ್ದೀನಿ, ಗೊತ್ತೇನಾ?
ಸಿಟ್ಟಿಂಗ್ ಎಂ ಪಿ ಆದ್ರೆ ಹೋಗಿ ಸಿಟ್ನಲ್ಲಿ ಕೂತ್ಕೊಳ್ರಿ. ಡಿಪಾರ್ಟ್ಮೆಂಟ್ ಬಂದು ಸುಮ್ಮನೆ ತೊಂದರೆ ಕೊಡ್ಬೇಡಿ.
ಗಣಪ, ಓಯ್ ಪೊಲೀಸಪ್ಪ, ನೀನು ನಿಮ್ ಡಿಪಾರ್ಟ್ಮೆಂಟ್ ಆಡ್ತಿರೋ ನಾಟಕಕ್ಕ ಪರ್ದಿ ಎಳೆದು ನಾಳೆ ಇದೇ ಹುಬ್ಬಳ್ಳಿ ಚೆನ್ನಮ್ಮನ್ ಸರ್ಕಲ್ನಾಗ ಆ ನಿಮ್ ಮೈಯನ್ನ ಗುಂಡಿಟ್ ನಾನ್ ಸುಡ್ಲಿಲ್ಲ, ನನ್ ಹೆಸರು ಗುರುಪಾದಪ್ಪನಲ್ಲಿ.
ರೇ ಸ್ವಾಮಿ, ನೀವು ತಿಳ್ಕೊಂಡ ಹಾಗೆ ನಮ್ಮ ಅಯ್ಯ ಸಾಮಾನ್ಯ ವ್ಯಕ್ತಿ ಅಲ್ಲ. ಅವನ ಗುಂಡಿಗೆ ಹೊಡೆಯೋ ಗುಂಡು ಇನ್ನೂ ನಮ್ಮ ಇಂಡಿಯಾದಲ್ಲಿ ತಯಾರಾಗಿಲ್ಲ. ನಮ್ಮ ಅಶೋಕ ಚಕ್ರದಲ್ಲಿ ಎಲ್ಲರ ಕಣ್ಣಿಗೆ ಕಾಣೋದು ಮೂರು ಸಿಂಹಗಳು ಮಾತ್ರ. ಆದರೆ ಕಣ್ಣಿಗೆ ಕಾಣದೇ ಇರೋ ನಾಲ್ಕನೇ ಸಿಂಹನೇ ನಮ್ಮ ಅಯ್ಯ. ಅಬ್ದುಲ್ ಕಲಾಂ ಕಂಡುಹಿಡಿದಿರೋ ಅಣುಬಾಂಬ್ಗಿಂತ ಪವರ್ಫುಲ್ ಬಾಂಬ್ ನಮ್ಮ ಅಯ್ಯ. ನೀವು ಒಂದು ಯೋಚನೆ ಮಾಡಿದ್ರೆ ಅವನು ಹತ್ತು ಯೋಚನೆ ಮಾಡ್ತಾನೆ. ನೀವು ಒಂದು ಹೆಜ್ಜೆ ಇಟ್ರೆ ಅವನು ಹತ್ತು ಹೆಜ್ಜೆ ಇಡ್ತಾನೆ. ಆಕಾಶ, ಭೂಮಿ, ನೀರು, ಬೆಂಕಿ, ಗಾಳಿ, ಈ ಪಂಚಭೂತಗಳನ್ನು ಮೀರಿದ ಮಹಾನ್ ಶಕ್ತಿ ಕಣ್ರಿ ನಮ್ಮ ಅಯ್ಯ. ನಿಮ್ಮ ದೌರ್ಜನ್ಯ ಅಟ್ಟಹಾಸದಿಂದ ನರಳ್ತಾ ಇರೋ ಹುಬ್ಬಳ್ಳಿ ಜನತೆನ ಕಾಪಾಡೋದಕ್ಕೆ ನಾನೇ ಅಯ್ಯನ್ನ ಇಲ್ಲಿ ಕರೆಸಿ.
ಏನ್ರಿ ಗುರುಪಾದಪ್ಪ ಅವ್ರೆ, ಮಗನ್ ಸಂಸ್ಕಾರ ಇಷ್ಟ ಬೇಗ ಮುಗ್ದೋಯ್ತೋ ಇಲ್ಲ ಹೆಣನ ನಾಯ್ನರಿಗಳು ತಿನ್ಲಿ ಅಂತ ಅಲ್ಲೇ ಬಿಟ್ಬಿಟ್ಟು ಬಂದಿದ್ದೀರೋ?
ಏಯ್, ಅವನ್ ಹೆಣನ ನಾಯಿನರಿ ತಿನ್ನಕ ಅವನೇನ್ ಅನಾಥನಲ್ಲಿ? ಮಂದಿ ಅದರ ಸಂಸ್ಕಾರ ಮಾಡಕ ತ್ರಿಮೂರ್ತಿಗಳಂಗ ನಾವು ಅದೀವಿ. ಆದ್ರೆ ನಿನ್ ಹೆಣನ ನೀನ್ ಹೇಳ್ದಂಗ ನಿನ್ ಹೆಣನ ನಾಯಿನರಿ ತಿನ್ನು ಹಂಗ ಮಾಡ್ಲಿಲ್ಲ, ನನ್ ಹೆಸರು ಗುರುಪಾದಪ್ಪನಲ್ಲೇ. ನಾನು ಬೆಳಿತಾ ಬೆಳಿತಾ ಕೊಲಕಾರ ಆದವಲ್ಲಲ್ಲಿ, ಹುಟ್ಟುತ್ತಾನ ಹೆತ್ತ ತಾಯಿನ ಸಾಯಿಸ್ ಬಂದವ, ಗೊತ್ತಾತೇನ? ಅಂತ ಅದ್ರಾಗ ನೀನ್ ಯಾವ ಲೆಕ್ಕನ ನಂಗ?
ಹಲೋ, ಈ ಲೆಕ್ಕ ಪಕ್ಕ ಗುಣಕರ ಭಾಗಾಕಾರ ಯಾವುದು ನನ್ನ ಹತ್ರ ನಡೆಯಲ್ಲ. ನಾನ್ ಇಲ್ಲಿರೋವರೆಗೂ ಎಂಟೈರ್ ಸಿಟಿ ನನ್ ಕಂಟ್ರೋಲ್ ಅಲ್ಲಿ ಇರುತ್ತೆ. ನೀವುಗಳು ಯಾರು ಏನು ಮಾಡಕ್ಕಾಗಲ್ಲ.
ಲೇ ಮಗನ, ನಾನು ಚುಟುಕಿ ಹೊಡೆದ್ರ ಎಂಟೈರ್ ಸಿಟಿ ಆಕ್ಟಿವಿಟೀಸ್ ಏನ್ ನಿಲ್ತದ, ನಿಲ್ಲಿಸ್ತೀನಿ. ನಾಳೆ ಮುಂಜಾನೆ ನೀನಾ ನೋಡು ಎಂಟೈರ್ ಸಿಟಿ ಯಾರ್ ಕಂಟ್ರೋಲ್ ಆಗಿರ್ತದ ಅಂತ.